ನನ್ನ ಹೆಸರು ಆನಂದ್. ನಾನು ಮಧ್ಯಮ ವರ್ಗದಿಂದ ಬಂದಿದ್ದೇನೆ. ನನಗೆ ತಂದೆ ಇರಲಿಲ್ಲ. ನನ್ನ ತಾಯಿಯೊಬ್ಬಳೇ ನನ್ನ ಎಲ್ಲಾ ಜವಾಬ್ದಾರಿಗಳನ್ನು ವಹಿಸಿಕೊಂಡಿದ್ದಳು. ಆದರೆ ನನ್ನ ತಾಯಿಗೆ ಮಾತನಾಡಲು ಬರುತ್ತಿರಲಿಲ್ಲ ಮತ್ತು ಕಿವಿ ಸಹ ಕೇಳಿಸುತ್ತಿರಲಿಲ್ಲ. ಆದರೆ ಅವಳು ನನ್ನನ್ನು ತುಂಬಾ ಕಷ್ಟಪಟ್ಟು ಸಾಕುತ್ತಿದ್ದಳು. ನನ್ನನ್ನು ಒಬ್ಬ ಒಳ್ಳೆ ವಿದ್ಯಾವಂತನಾಗಿ ಮಾಡಬೇಕೆ ಎನ್ನುವುದು ಅವರ ಕನಸಾಗಿತ್ತು. ಬೇರೆಯವರ ಮನೆ ಕೆಲಸವನ್ನು ಮಾಡಿ ನನ್ನನ್ನು ಸಾಕುತ್ತಿದ್ದಳು. ಆದರೆ ನಾನು ಮಾತ್ರ ನನ್ನ ತಾಯಿಯನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿರಲಿಲ್ಲ. ಅವಳು ನನಗೆ ಇಷ್ಟವಾಗುತ್ತಿರಲಿಲ್ಲ. ಸಣ್ಣ ಸಣ್ಣ ವಿಷಯಕ್ಕೂ ನಾನು ಅವಳ ಮೇಲೆ ರೇಗಾಡುತ್ತಿದ್ದೆ. ನಾನು SSLC ಓದುತ್ತಾ ಇದ್ದೆ. ನನ್ನ ಕ್ಲಾಸಿನಲ್ಲಿ ವೈಷ್ಣವಿ ಅನ್ನೋ ಹುಡುಗಿ ಒಬ್ಬಳು ಇದ್ದಳು. ಅವಳು ಯಾವಾಗಲೂ ನನ್ನನ್ನೇ ನೋಡುತ್ತಿದ್ದಳು. ಇದನ್ನು ನಾನು ಯಾವಾಗಲೂ ಗಮನಿಸುತ್ತಿದ್ದೆ. ಒಂದು ದಿನ ನಮ್ಮ ಕ್ಲಾಸ್ ಟೀಚರ್ ಹೇಳಿದರು, ಈ ಕ್ಲಾಸಿನ ಎಲ್ಲಾ ಹುಡುಗಿಯರು ಈ ಕ್ಲಾಸಿನ ಎಲ್ಲಾ ಹುಡುಗರಿಗೂ ರಾಖಿ ಕಟ್ಟಬೇಕು ಅಂತ. ಆಗ ಎಲ್ಲಾ ಹುಡುಗರು ಮುಖ ಮುಖ ನೋಡಿಕೊಂಡರು. ಆದರೆ ವೈಷ್ಣವಿ ಮಾತ್ರ ಎದ್ದು ನಿಂತು, ನಾನು ಆನಂದನಿಗೆ ಮಾತ್ರ ರಾಖಿ ಕಟ್ಟುವುದಿಲ್ಲ ಎಂದು ಎಲ್ಲರ ಮುಂದೆ ಹೇಳುತ್ತಾಳೆ. ಇದನ್ನು ಕೇಳಿದ ಎಲ್ಲಾ ಸ್ಟೂಡೆಂಟ್ಸ್ ಶಾಕ್ ಆಗುತ್ತಾರೆ. ತಮ್ಮ ತಮ್ಮಲ್ಲೇ ಗುಸುಗುಸು ಮಾತನಾಡಿಕೊಳ್ಳಲು ಶುರು ಮಾಡ್ತಾರೆ. ಟೀಚರ್ ಕೂಡ ಅವಳಿಗೆ ಚೆನ್ನಾಗಿ ಬೈದು ಹೋಗುತ್ತಾರೆ. ನಂತರ ನಾನು ಅವಳ ಬಳಿ ಹೋಗಿ, ನನಗೂ ಕೂಡ ನೀನು ಇಷ್ಟ ಆಗುತ್ತೀಯ, ನಾನು ಕೂಡ ನಿನ್ನನ್ನು ಪ್ರೀತಿಸುತ್ತಾ ಇದ್ದೆ ಅಂತ ಹೇಳಿದೆ. ಇದನ್ನು ಕೇಳಿ ಅವಳಿಗೆ ತುಂಬಾ ಖುಷಿಯಾಯ್ತು. ನಮ್ಮಿಬ್ಬರ ಪ್ರೀತಿಯ ಕತೆ ಹೀಗೆ ಶುರುವಾಗಿತ್ತು. ನಾನು ಅಂದಿನಿಂದ ವೈಷ್ಣವಿಗೆ ಪ್ರತಿ ಬಾರಿ ಒಂದಲ್ಲ ಒಂದು ಗಿಫ್ಟ್ ಕೊಡುತ್ತಾ ಬರುತ್ತಿದ್ದೆ. ಒಂದಿನ ನಾನು ಟೆಡ್ಡಿ ಬಿಯರ್ ಕೊಟ್ಟು, ನಾನು ನಿನಗೆ ಕಿಸ್ ಮಾಡ್ಲಾ ಅಂತ ಕೇಳಿದೆ. ವೈಷ್ಣವಿಗೆ ತನಗೆ ಅದೆಲ್ಲ ಇಷ್ಟ ಆಗಲ್ಲ ಅಂತ ಅಂದ್ಲು. ನಾನು ಅಷ್ಟಕ್ಕೆ ಸುಮ್ಮನಾದೆ. ಹಾಗೆ ಒಂದಿನ ನಾನು ಟ್ಯೂಷನ್ ಫೀಸ್ ಕಟ್ಟಲಿಲ್ಲ ಅಂತ ನನ್ನನ್ನ ಕ್ಲಾಸ್ನಿಂದ ಹೊರಹಾಕಿದ್ರು. ಹಾಗೆ ಸ್ವಲ್ಪ ದಿನಗಳ ನಂತರ SSLC final exam ಶುರುವಾಯಿತು. ನಾನು ಪ್ರೀತಿಯಲ್ಲಿ ಮುಳುಗಿ ಹೋಗಿದ್ದೆ. ಯಾವಾಗಲೂ ಧ್ಯಾನ ಮಾಡುತ್ತಿದ್ದೆ. ಆದ್ದರಿಂದ ನಾನು ಎಕ್ಸಾಮ್ಗೆ ಅಷ್ಟೇನೂ ಚೆನ್ನಾಗಿ ಓದಿರಲಿಲ್ಲ. ಹಾಗಾಗಿ ನಾನು ಎಕ್ಸಾಮ್ ಚೆನ್ನಾಗಿ ಬರೆದಿರಲಿಲ್ಲ. ಮುಂದೆ ರಿಸಲ್ಟ್ ಬಂದಾಗ ನಾನು ಫೇಲ್ ಆಗಿದ್ದೆ. ಆದರೆ ವೈಷ್ಣವಿ ಒಳ್ಳೆಯ ಮಾರ್ಕ್ಸ್ ತೆಗೆದುಕೊಂಡು ಪಾಸ್ ಆಗಿದ್ದಳು. ಆಗ ನಾನು ವೈಷ್ಣವಿಯನ್ನು ಮೀಟ್ ಮಾಡಿ, ನೀನು ನನ್ನನ್ನು ಬಿಟ್ಟು ಹೋಗುತ್ತೀಯಾ ಅಂತ ಕೇಳಿದೆ. ಆಗ ವೈಷ್ಣವಿ ಹೇಳಿದಳು, ನಿನಗೋಸ್ಕರ ಪ್ರಾಣ ಬೇಕಾದರೂ ಕೊಡ್ತೀನಿ, ನಿನ್ನನ್ನು ಮಾತ್ರ ಬಿಟ್ಟು ಹೋಗಲ್ಲ ಅಂದಳು. ನಾನು ಫೇಲ್ ಆಗಿರೋದ್ರಿಂದ ಒಂದು ಆಟೋವನ್ನು ಖರೀದಿಸಲು ತೀರ್ಮಾನಿಸಿದೆ. ವೈಷ್ಣವಿಯ ಪೇರೆಂಟ್ಸ್ ವೈಷ್ಣವಿಯನ್ನು ಒಂದು ಒಳ್ಳೆ ಕಾಲೇಜಿಗೆ ಸೇರಿಸುತ್ತಾರೆ. ಈ ಮಧ್ಯ ಒಂದು ದಿನ ವೈಷ್ಣವಿ ನನಗೆ ಭೇಟಿ ಮಾಡಿ, ನಾನು ಕಾಲೇಜಿಗೆ ಸೇರ್ತಾ ಇದ್ದೇನೆ, ಹಾಗಾಗಿ ನಾವು ಆಗಾಗ ಭೇಟಿ ಆಗಲಿಕ್ಕೆ ಆಗುತ್ತೋ ಇಲ್ವೋ, ನಾವು ಎಲ್ಲಿ ದೂರ ಆಗಿ ಬಿಡ್ತೀವೋ ಅಂತ ಭಯ ಆಗ್ತಾ ಇದೆ ಎಂದು ಹೇಳಿದಳು. ಆಗ ನಾನು, ಹಾಗೇನೂ ಆಗುವುದಿಲ್ಲ, ನೀನೇನು ಹೆದ್ರಿಕೊಳ್ಳಬೇಡ, ಇಂದು ನೀನು ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದೀಯಾ, ಒಂದು ಕಿಸ್ ಕೊಡ್ತೀಯಾ ಅಂತ ರೇಗಿಸಿದೆ. ಎತ್ತು ಹೆರಿಗೆ ಹೇಳಿದರೆ ಆ ಕೋಣ ನೀರಿಗೆ ಇಳಿತಂತೆ ಅಂತ ಹೇಳಿ ಹೊರಟು ಹೋದಳು. ವೈಷ್ಣವಿ ಮತ್ತು ಅವಳ ಗೆಳತಿ ಕಾಲೇಜಿಗೆ ಪ್ರಥಮ ದಿನ ಪ್ರವೇಶ ಮಾಡುತ್ತಾರೆ. ಆಗ ಅಲ್ಲಿದ್ದ ಹುಡುಗರೆಲ್ಲ ಇವರನ್ನು ಚುಡಾಯಿಸಿ ನಗುತ್ತಾರೆ. ಸೀತಾ ಎನ್ನುವ ಹುಡುಗಿ ಅವರ ಬಳಿ ಬಂದು, ನೀವ್ಯಾರೂ ತಲೆ ಕೆಡಿಸಿಕೊಳ್ಳಬೇಡಿ, ಇವರೆಲ್ಲ ಯಾವಾಗ್ಲೂ ಹೀಗೇನೆ ಏನಾದರೂ ಒಂದು ಹೇಳಿ ಚುಡಾಯಿಸುತ್ತಾ ಇರುತ್ತಾರೆ ಅಂತ ಹೇಳಿ ಇವರ ಫ್ರೆಂಡ್ಶಿಪ್ ಮಾಡಿಕೊಂಡಳು.
ಅವಳೇನು ಫ್ರೀಯಾಗಿ ಫ್ರೆಂಡ್ಶಿಪ್ ಮಾಡಿರ್ಲಿಲ್ಲ, ಬದಲಾಗಿ ವೈಷ್ಣವಿಯಿಂದ ಏನೋ ಒಂದು ಕೆಲಸ ಮಾಡಿಸಿಕೊಳ್ಳಲು ಫ್ರೆಂಡ್ಶಿಪ್ ಮಾಡಿಕೊಂಡಿದ್ದಳು. ಇನ್ನೊಂದು ದಿನ ವೈಷ್ಣವಿ ನನ್ನನ್ನು ಮೀಟ್ ಮಾಡಲು ಬಂದಾಗ ನಾನು ಅವಳಿಗೆ ಫೋನ್ ಗಿಫ್ಟ್ ಮಾಡಿದ್ದೆ. ಆಗ ವೈಷ್ಣವಿ ತುಂಬಾ ಖುಷಿಯಾಗ್ಲು. ಮತ್ತೆ ಮನೆಗೆ ಹೋಗಿ ತನ್ನ ತಾಯಿಗೆ ತೋರಿಸಿ, ಇದನ್ನು ನನ್ನ ಕಾಲೇಜ್ ಫ್ರೆಂಡ್ ನನಗೆ ಗಿಫ್ಟ್ ಆಗಿ ಕೊಟ್ಟಳು ಅಂತ ಹೇಳಿದ್ಲು. ಆ ನಂತರ ನನಗೆ ಫೋನ್ ಮಾಡಿ, ಇಷ್ಟೊಂದು ಕಾಸ್ಟ್ಲಿ ಗಿಫ್ಟ್ ಕೊಡೋಕೆ ನಿನಗೆ ಹಣ ಎಲ್ಲಿಂದ ಬಂತು ಅಂತ ಕೇಳಿದ್ಲು. ಆಗ ನಾನು ನನ್ನ ಆಟೋ ಪೇಪರ್ ಅಡವಿಟ್ಟು ಫೋನ್ ತಗೊಂಡೆ ಅಂತ ಹೇಳಿದೆ. ಅದಕ್ಕೆ ಅವಳು, ಈಗ ಇದೆಲ್ಲ ಯಾಕೆ ಬೇಕಾಗಿತ್ತು, ಇನ್ನೊಂದ್ಸಲ ತಗೊಳ್ಳಬಹುದಿತ್ತಲ್ಲ ಅಂದ್ಲು. ಅದಕ್ಕೆ ನಾನು, ನೀನೇನು ತಲೆಕೆಡಿಸಿಕೊಳ್ಳಬೇಡ, ಅದನ್ನೆಲ್ಲ ನಾನು ನೋಡ್ಕೊಳ್ತೀನಿ ಅಂದೆ. ವೈಷ್ಣವಿಗೆ ವಿರಾಜ್ ಎನ್ನುವ ಹುಡುಗನನ್ನು ಸೀತಾ ಪರಿಚಯಿಸುತ್ತಾಳೆ. ಕಾಲೇಜಿನಲ್ಲಿ ವೈಷ್ಣವಿಗೆ ಕೆಲವು ಹುಡುಗರು ಚುಡಾಯಿಸ್ತಾ ಇರುತ್ತಾರೆ. ಆಗ ವಿರಾಜ್ ಬಂದು ಅವಳನ್ನು ರಕ್ಷಿಸುತ್ತಾನೆ. ಹಾಗಾಗಿ ವೈಷ್ಣವಿ ವಿರಾಜ್ ಬಗ್ಗೆ ಒಳ್ಳೆಯ ಭಾವನೆಯನ್ನು ಬೆಳೆಸಿಕೊಂಡಿರುತ್ತಾರೆ ಮತ್ತು ಅವನ ಸ್ನೇಹವನ್ನು ಮಾಡುತ್ತಾಳೆ. ಇತ್ತ ನನಗೆ ಸಾಲ ಕೊಟ್ಟವರು ಸಾಲ ಕೇಳಲು ಶುರು ಮಾಡುತ್ತಾರೆ. ಆಗ ನಾನು ನನ್ನ ರಿಕ್ಷಾವನ್ನು ಅಡವಿಟ್ಟಾದ್ರೂ ನಿಮ್ಮ ಸಾಲವನ್ನು ತೀರಿಸುತ್ತೇನೆ ಎಂದು ಅವರಿಗೆ ಹೇಳಿ ಕಳುಹಿಸಿದೆ. ನಾನು ವೈಷ್ಣವಿಗಾಗಿ ಏನಾದ್ರೂ ಮಾಡಲು ಸಿದ್ಧನಾಗಿದ್ದೆ. ನಾನು ಅವಳ ಹುಚ್ಚನಾಗಿದ್ದೆ. ಮತ್ತೊಂದು ಕಡೆ ವೈಷ್ಣವಿ ತನ್ನ ಫ್ರೆಂಡ್ ಹತ್ರ ಹಣವನ್ನು ತೆಗೆದುಕೊಂಡು ಖರ್ಚು ಮಾಡ್ತಾ ಅವರ ಜೊತೆ ಎಂಜಾಯ್ ಮಾಡ್ತಾ ಇರುತ್ತಾಳೆ. ಆಗೊಮ್ಮೆ ಅವಳ ಫ್ರೆಂಡ್ ಎಲ್ಲರೂ ಒಂದು ಬಾರಿಯೇ ನಾವೆಲ್ಲ ಪಬ್ಗೆ ಹೋಗೋಣ ಬರ್ತೀಯಾ ಎಂದು ಕೇಳಿದಾಗ, ಇಲ್ಲ ಇಲ್ಲ ನಾನು ಬರಲ್ಲಪ್ಪ, ಒಂದು ವೇಳೆ ನಾನು ಅಲ್ಲಿಗೆ ಬಂದರೂ ನನ್ನ ಮುಖ ಮತ್ತು ಡ್ರೆಸ್ ನೋಡಿ ನನ್ನನ್ನು ಎಲ್ಲರೂ ರೇಗಿಸುತ್ತಾರೆ, ನೀವೆಲ್ಲ ಹೋಗಿ ಬನ್ನಿಯೇ ಎಂದು ತಿರಸ್ಕರಿಸುತ್ತಾಳೆ. ಇದನ್ನು ಕೇಳಿ ಅವಳ ಫ್ರೆಂಡ್ಸ್ ಎಲ್ಲ, ಇದೇನಾ ನಿನ್ನ ಪ್ರಾಬ್ಲಮ್, ಸರಿ ಬಾ ನನ್ ಜೊತೆ ಎಂದು ಅವಳನ್ನು ಕರೆದುಕೊಂಡು ಅವಳು ಮಾಡರ್ನಾಗಿ ಕಾಣುವಂತೆ ಡ್ರೆಸ್, ಮೇಕಪ್, ಹೇರ್ ಸ್ಟೈಲ್ ಎಲ್ಲವನ್ನೂ ಚೇಂಜ್ ಮಾಡಿ ಅವಳು ಹೊಸ ಗೆಟಪ್ನಲ್ಲಿ ಕಾಣುವಂತೆ ಮಾಡುತ್ತಾರೆ. ಆ ನಂತರ ಮುಖಕ್ಕೆ ವೇಲ್ ಸುತ್ಕೊಂಡು ಅವಳು ನನ್ನ ಹತ್ರ ಬರ್ತಾಳೆ. ನಾನು ವೈಷ್ಣವಿ ಅವತಾರವನ್ನು ನೋಡಿ ರೇಗಾಡಿ, ನಿನ್ನನ್ನು ಯಾರು ಈ ರೀತಿ ರೆಡಿ ಮಾಡಿದವರು, ನಿನಗೆ ತಲೆಗಿಲೆ ಕೆಟ್ಟಿದೆಯಾ, ತೂ ನೀನ್ ಒಂಚೂರು ಚೆನ್ನಾಗಿ ಕಾಣಲ್ಲ ಎಂದು ನಾನು ಸಿಟ್ಟಾದೆ. ಆಗ ವೈಷ್ಣವಿ, ಆನಂದ್ ಅದು ಹಾಗಲ್ಲ ಕಣೋ, ಕಾಲೇಜಿನಲ್ಲಿ ಎಲ್ಲರೂ ನನ್ನ ಡ್ರೆಸ್ ನೋಡಿ ಗೌರಮ್ಮ ಅಂತ ತುಂಬಾ ರೇಗಿಸ್ತಾ ಇದ್ರು, ಗೇಲಿ ಮಾಡ್ತಾ ಇದ್ರು, ಹಾಗಾಗಿ ನನ್ನ ಫ್ರೆಂಡ್ ನನ್ನನ್ನು ಹೀಗೆ ಚೇಂಜ್ ಮಾಡಿದ್ದಾಳೆ ಎಂದು ಹೇಳಿದಾಗ ನಾನು, ಹೌದಾ, ನಿನ್ನಿಂದ ಅವರಿಗೆ ಏನೂ ಸಹಾಯ ಆಗದೆ ಹೀಗೆಲ್ಲ ನಿನ್ನನ್ನು ರೆಡಿ ಮಾಡ್ತಾರೆ, ಮುಂದೆ ಇದು ಸರಿ ಹೋಗಲ್ಲ ಮತ್ತು ಅವರು ನಿನ್ನಿಂದ ಏನಾದರೂ ಎಕ್ಸ್ಪೆಕ್ಟ್ ಮಾಡಿರುತ್ತಾರೆ, ಅದನ್ನು ಮೊದಲು ತಿಳ್ಕೋ ಎಂದು ನಾನು ಬುದ್ಧಿ ಹೇಳಿದೆ. ಆಗ ವೈಷ್ಣವಿ ನಾಳೆ ಪಬ್ಗೆ ಹೋಗ್ತಾ ಇದ್ದೀನಿ ಅಂತ ನನಗೆ ಹೇಳಿದಾಗ ನಾನು ಇನ್ನೂ ಕೋಪದಿಂದ, ಮೊದಲು ಆ ಕಾಲೇಜನ್ನು ಚೇಂಜ್ ಮಾಡು, ಇಲ್ಲಾಂದ್ರೆ ನಿನ್ ಫ್ರೆಂಡ್ಸ್ ನಿನ್ನನ್ನು ಹಾಳು ಮಾಡುತ್ತಾರೆ ಅಂತ ಬೈದರೂ ಪ್ರಯೋಜನವಾಗಲಿಲ್ಲ. ನಾನೆಷ್ಟು ಹೇಳಿದರೂ ವೈಷ್ಣವಿ ನನ್ನ ಮಾತು ಕೇಳಲಿಲ್ಲ. ನಾನು ನಾಳೆ ಪಬ್ಗೆ ಹೋಗ್ತೀನಿ, ನೀನು ಏನಾದ್ರೂ ಮಾಡ್ಕೋ ಅಂತ ಅವಳು ಸಿಟ್ಟಿನಿಂದ ಹೋದಳು. ಆಗ ನಾನು, ಅಯ್ಯೋ ಹುಚ್ಚಿ, ನಿಂಗೆ ಹೇಳಿದ್ದು ಅರ್ಥ ಆಗ್ತಾ ಇಲ್ವಾ, ನೀನು ಪಬ್ಗೆ ಹೋದರೆ ಅವರೆಲ್ಲ ಸೇರಿ ನಿನಗೆ ಡ್ರಿಂಕ್ಸ್ ಕುಡಿಸುತ್ತಾರೆ, ಡ್ಯಾನ್ಸ್ ಮಾಡುವಂತಾರೆ, ಹಾಗೆ ನಿನ್ನ ಮೇಲೆ ಕೈ ಹಾಕತೊಡಗುತ್ತಾರೆ, ಇದೆಲ್ಲ ನಿನಗೆ ಬೇಕಾ ಹೇಳು ಎಂದು ನಾನು ಅವಳಿಗೆ ತಿಳಿ ಹೇಳಿದಾಗ, ನೀನು ನನಗೆ ಹೆದರಿಸ್ತಾ ಇದ್ದೀಯಾ?
ನನ್ನ ಬಗ್ಗೆ ನಿನಗೆ ಗೊತ್ತಲ್ವಾ, ಎಲ್ಲಾ ಹುಡುಗಿಯರು ಬೇರೆ, ಈ ವೈಷ್ಣವಿನೇ ಬೇರೆ ಎಂದು ನನ್ನ ಮಾತು ಕೇಳದೆ ನನ್ನೊಂದಿಗೆ ಜಗಳವಾಡಲು ಶುರು ಮಾಡಿದಳು. ನಾವಿಬ್ಬರು ರಸ್ತೆಯಲ್ಲೇ ತುಂಬಾ ಹೊತ್ತಿನವರೆಗೆ ಜಗಳ ಆಡಿದೆವು. ಕೊನೆಗೂ ವೈಷ್ಣವಿ ಕೋಪಿಸಿಕೊಂಡು ಮನೆಗೆ ಹೋದಳು. ಮನೆಯಲ್ಲಿ ಕನ್ನಡಿ ಮುಂದೆ ನಿಂತು ತನ್ನ ಹೊಸ ಗೆಟಪ್ನಲ್ಲಿ ತಾನೆಷ್ಟು ಸುಂದರವಾಗಿದ್ದೇನೆ ಅಂದುಕೊಂಡಳು ಮತ್ತು ನಾನು ಹೇಳಿದ್ದನ್ನ ಲೆಕ್ಕಕ್ಕೆ ತೆಗೆದುಕೊಳ್ಳದೆ ಪಾರ್ಟಿಗೆ ಹೋಗಿ ಪಬ್ನಲ್ಲಿ ಡ್ಯಾನ್ಸ್ ಮಾಡ್ತಾಳೆ. ಅವಳು ಮಾಡರ್ನ್ ಹುಡುಗಿಯರಂತೆ ಸುಂದರವಾಗಿ ಕಾಣುತ್ತಾಳೆ. ವೈಷ್ಣವಿಯ ವಯ್ಯಾರ ಮೈಮಾಟ ನೋಡಿ ವಿರಾಜ್ ಒಮ್ಮೆ ಫಿದಾ ಆಗುತ್ತಾನೆ. ವೈಷ್ಣವಿ ತುಂಬಾ ಹೊತ್ತಿನವರೆಗೆ ಪಬ್ನಲ್ಲಿ ಎಂಜಾಯ್ ಮಾಡಿ ಮನೆಗೆ ಮರಳುತ್ತಾಳೆ. ಮಾರನೇ ದಿನ ಪಬ್ಗೆ ಹೋದ ವಿಷಯವನ್ನು ಹೇಳಲು ನನ್ನ ಬಳಿ ಬಂದಾಗ ನಾನು ಅದೇನನ್ನು ಕೇಳಿಸಿಕೊಳ್ಳದೆ, ವೈಷ್ಣವಿ, ನೆನ್ನೆ ನೀನು ನನ್ನ ಮಾತಿನಂತೆ ಪಬ್ಗೆ ಹೋಗಿಲ್ಲ ಅಲ್ವಾ, ನೀನು ಎಲ್ಲರಂತಲ್ಲ, ಒಳ್ಳೆ ಹುಡುಗಿ ಅಲ್ವಾ, ಇದನ್ನೇ ಹೇಳಲು ಇಲ್ಲಿಗೆ ಬಂದಿದ್ದೀಯಾ ತಾನೇ ಎಂದೆಲ್ಲ ಕೇಳಿದಾಗ ವೈಷ್ಣವಿ ನಾನು ನಿನ್ನೆ ಪಬ್ಗೆ ಹೋಗಿದ್ದೆ, ಡ್ರಿಂಕ್ಸ್ ಕೂಡ ಮಾಡಿದೆ ಎಂದು ನಿಜವನ್ನು ಹೇಳುತ್ತಾಳೆ. ಅದಕ್ಕೆ ನಾನು ನನ್ನ ಹುಡುಗಿ ಆ ರೀತಿಯಲ್ಲ, ನೀನು ಹಾಗೆಲ್ಲ ಮಾಡಲು ಸಾಧ್ಯವಿಲ್ಲ ಎಂದು ಹೇಳಿದೆ. ಏಕೆಂದರೆ ವೈಷ್ಣವಿಯ ಮೇಲೆ ನನಗೆ ತುಂಬಾ ವಿಶ್ವಾಸವಿತ್ತು. ಅವಳು ಎಲ್ಲಾ ಹುಡುಗಿಯರಂತಲ್ಲ, ಏಕೆಂದರೆ ಅಷ್ಟು ಚಿಕ್ಕ ವಯಸ್ಸಿನಲ್ಲಿ ತನ್ನ ಟೀಚರ್ ಎದುರಿಗೆ, ಎಲ್ಲಾ ಹುಡುಗರ ಎದುರಿಗೆ ನಾನು ಆನಂದನ ಪ್ರೀತಿಸುತ್ತೇನೆ ಎಂದು ಧೈರ್ಯವಾಗಿ ಹೇಳಿದ ಹುಡುಗಿ ಹೀಗೆಲ್ಲ ಮಾಡಲು ಸಾಧ್ಯವಿಲ್ಲ ಎಂದುಕೊಂಡೆ ಮಾತ್ರ ನನ್ನ ಮಾತಿಗೆ ಸೊಪ್ಪು ಹಾಕದೆ ತನ್ನ ಫ್ರೆಂಡ್ಸ್ ಜೊತೆ ವಿರಾಜಣ್ಣ ಕಾರಿನಲ್ಲಿ ಓಡಾಡ್ತಾ ಎಂಜಾಯ್ ಮಾಡುತ್ತಿದ್ದಳು. ಆದರೆ ಅವಳು ಅದ್ಯಾವುದನ್ನು ನನಗೆ ಹೇಳದೆ ಬಚ್ಚಿಟ್ಟಿದ್ದಳು. ಒಂದು ವೇಳೆ ಅವಳು ನನಗೆ ಹೇಳಿದರು, ನಾನು ನೀನು ಅವರ ಜೊತೆ ಹೋಗಬೇಡ, ಇವರ ಜೊತೆ ಹೋಗಬೇಡ, ಅಲ್ಲಿ ಹೋಗಬೇಡ, ಇಲ್ಲಿ ಹೋಗಬೇಡ ಎಂದು ನಾನು ಕಂಡೀಷನ್ ಹಾಕುತ್ತೇನೆಂದು ಅಂದುಕೊಳ್ಳುತ್ತಿದ್ದಳು. ಆದರೆ ಅವಳಿಗೆ ಅರ್ಥವಾಗಲಿಲ್ಲ, ಅದು ಕಂಡೀಷನ್ ಅಲ್ಲ, ಅದು ಅವಳ ಮೇಲಿನ ನನ್ನ ಪ್ರೀತಿ ಮತ್ತು ಕಾಳಜಿ ಅಂತ. ನಾನು ವೈಷ್ಣವಿಗೆ ಕಾಲ್ ಮಾಡಿದಾಗ ವಿರಾಜ್ ಜೊತೆ ಇರುವುದರಿಂದ ಅವಳು ಕಾಲ್ ಪಿಕ್ ಮಾಡುತ್ತಿರಲಿಲ್ಲ. ಇತ್ತ ನನಗೆ ಸಾಲ ಕೊಟ್ಟವರು ವಾಪಸ್ ಕೇಳ್ತಾ ಇದ್ದರು. ವೈಷ್ಣವಿಯನ್ನು ಪ್ರೀತಿಸುವುದಕ್ಕೋಸ್ಕರ ಅವಳ ಹಿಂದೆ ಮುಂದೆ ಅಲೆದಾಡಿ ಅವಳನ್ನು ಸುತ್ತಾಡಿಸಲು, ಅವಳಿಗೆ ಗಿಫ್ಟ್ ನೀಡಲು ತುಂಬಾ ಸಾಲವನ್ನು ಮಾಡಿಕೊಂಡಿದ್ದೆ. ನಾನು ಸಾಲ ಕೊಟ್ಟವರಿಗೆ ನನ್ನ ಬಳಿ ಈಗ ಹಣವಿಲ್ಲ, ಮುಂದಿನ ತಿಂಗಳು ಕೊಡುತ್ತೇನೆ ಎಂದು ಹೇಳಿ ಜಾರಿಕೊಳ್ಳಲು ಪ್ರಯತ್ನಿಸಿದೆ. ಆದರೆ ಅವರು ಕೇಳದೆ ನನ್ನನ್ನು ತಮ್ಮ ಜೊತೆ ಕರೆದುಕೊಂಡು ಹೋಗಿ ನನಗೆ ಚೆನ್ನಾಗಿ ಹೊಡೆದು ನನ್ನಲ್ಲಿದ್ದ ಅಳಿದುಳಿದ ಹಣವನ್ನು ಕಿತ್ತುಕೊಂಡು ಕಳುಹಿಸಿದರು. ಅತ್ತ ಕಡೆ ವಿರಾಜ್ ವೈಷ್ಣವಿಗೆ ಒಂದು ಐಫೋನ್ ಗಿಫ್ಟ್ ನೀಡಿದ. ವೈಷ್ಣವಿಯೇ ತನಗೆ ಐಫೋನ್ ಎಲ್ಲ ಬೇಡ ಎಂದು ಹೇಳುತ್ತಾಳೆ. ಆದರೂ ಐಫೋನ್ನನ್ನು ತೆಗೆದುಕೊಳ್ಳುತ್ತಾಳೆ ಮತ್ತು ಅವಳು ಈಗ ನನ್ನ ಬಳಿ ಬರುತ್ತಾಳೆ. ಸಾಲಗಾರರ ಕಾಟದಿಂದ ನಾನು ತುಂಬಾ ಡಲ್ಲಾಗಿದ್ದೆ. ಹಾಗಾಗಿ ವೈಷ್ಣವಿ ನನ್ನ ನೋಡಿ ಏನಾಯಿತು ಎಂದು ವಿಚಾರಿಸಿದಾಗ ಸಾಲ ಕೊಟ್ಟವರ ಜೊತೆ ಒಂದು ಸ್ವಲ್ಪ ಜಗಳವಾಯಿತು ಎಂದು ಹೇಳಿದೆ. ವೈಷ್ಣವಿ ನನ್ನ ಬಗ್ಗೆ ಸ್ವಲ್ಪವೂ ಯೋಚಿಸದೆ ಸಣ್ಣ ಪುಟ್ಟ ವಿಷಯಕ್ಕೆ ಯಾಕೆ ಜಗಳ ಮಾಡಿಕೊಳ್ಳುತ್ತೀಯ, ಈಗ್ಲಾದ್ರೂ ಸ್ವಲ್ಪ ನೀಟಾಗಿ ಇರುವ ಅಂತ ಹೇಳಿ ತನ್ನ ಬಳಿ ಇರುವ ಐಫೋನ್ ತೋರಿಸಿ, ಇದನ್ನು ನನ್ನ ಫ್ರೆಂಡ್ ಸೀತಾ ಕೊಟ್ಟಳು, ಎಷ್ಟು ಚೆನ್ನಾಗಿದೆ ನೋಡು ಎಂದು ಹೇಳಿ ಅಲ್ಲಿಂದ ಹೊರಟು ಹೋದಳು. ನಾನು ಮನೆಗೆ ಹೋದಾಗ ನನ್ನ ತಾಯಿ ನನ್ನ ಸಾಲಗಾರರ ಬಾಧೆ ನೋಡಿ.
ತಾನು ಕೂಡಿಟ್ಟಿದ್ದ ಎಲ್ಲಾ ಹಣವನ್ನು ನನ್ನ ಕೈಗೆ ಕೊಟ್ಟಳು. ಆದರೆ ನಾನು ಮಾತ್ರ ನನಗೆ ಈ ದುಡ್ಡು ಬೇಡ ಎಂದು ಹೇಳಿ ಕೆಳಕ್ಕೆ ಎಸೆದೆ. ಮತ್ತೊಂದು ದಿನ ನಾನು ನಮ್ಮ ಮಾಮೂಲಿ ಪಾರ್ಕ್ನಲ್ಲಿ ವೈಷ್ಣವಿಯನ್ನು ಭೇಟಿಯಾದಾಗ ವೈಷ್ಣವಿ ಹಿಂದೆ ನಾನು ಕೊಟ್ಟ ಫೋನ್ ತೋರಿಸಿ, ನನಗೆ ನೀನು ಕೊಟ್ಟ ಈ ಡಬ್ಬ ಫೋನ್ ಬೇಕಾಗಿಲ್ಲ, ನಮ್ಮ ಅಮ್ಮನಿಗೆ ಕೊಟ್ಟು ಬಿಡ್ತೀನಿ ಅಂತ ಹೇಳುತ್ತಾಳೆ. ತಕ್ಷಣ ಇದರಿಂದ ಸಿಟ್ಟಿಗೆದ್ದ ನಾನು ಫೋನ್ ಬಿಸಾಡಿ ಅಲ್ಲೇ ಪಡಿಪುಡಿ ಮಾಡಿದೆ. ಆಗ ವೈಷ್ಣವಿ ಸಿಟ್ಟಿನಿಂದ, ಆನಂದ್, ನಾನು ನನ್ನ ಫ್ರೆಂಡ್ಸ್ ಜೊತೆ ಹ್ಯಾಪಿ ಆಗಿದ್ದರೆ ನಿನಗೆ ನೋಡೋದಿಕ್ಕೆ ಆಗ್ತಾ ಇಲ್ಲ ಅಲ್ವಾ, ಅಥವಾ ನಾನು ಇಷ್ಟು ಬ್ಯೂಟಿಫುಲ್ ಆಗಿ ಖುಷಿಯಾಗಿದ್ದಕ್ಕೆ ನಿನಗೆ ನೋಡಕ್ಕಾಗ್ತಿಲ್ಲ ಅಲ್ವಾ, ಅದಕ್ಕೆ ಹೀಗೆಲ್ಲ ಮಾಡ್ತಾ ಇದ್ದೀಯಾ ಅಂತ ಕೇಳಿದಾಗ, ನಾನು ನಿನಗೋಸ್ಕರ ಈ ಆಟೋವನ್ನು ಅಡವಿಟ್ಟು ಫೋನನ್ನು ಗಿಫ್ಟ್ ಮಾಡಿದ್ದೆ, ಆದರೆ ನಿನಗೆ ಈಗ ಅದು ಡಬ್ಬ ಫೋನ್ ಆಗಿ ಹೋಯಿತು ಅಲ್ವಾ, ಒಂದು ಟೈಮಲ್ಲಿ ನಿನ್ನನ್ನ ಬೀದಿ ನಾಯಿ ಕೂಡ ತಿರುಗಿ ನೋಡ್ತಾ ಇರಲಿಲ್ಲ, ಆದರೆ ನಾನು ನಿನ್ನನ್ನು ಲವ್ ಮಾಡ್ತಾ ಇದ್ದೀನಿ ಅಂತಾನೆ ನಿನ್ನ ವ್ಯಾಲ್ಯೂ ಹೆಚ್ಚಾಯಿತು, ಆದರೆ ನಿನಗೆ ಈಗ ಆ ಕಾಲೇಜಿಗೆ ಹೋದ ಮೇಲೆ ಹಳೆಯದೆಲ್ಲವೂ ಡಬ್ಬ ಅನಿಸೋಕೆ ಶುರುವಾಗಿದೆ ಅಲ್ವಾ ಅಂತ ಏನೇನೋ ಕೆಟ್ಟದಾಗಿ ಅವಳ ಮೇಲೆ ರೇಗಾಡಿದೆ. ಇದಕ್ಕೆ ವೈಷ್ಣವಿ, ಸರಿ, ನಿನ್ನನ್ನು ಲವ್ ಮಾಡಿದ ಮಾತ್ರಕ್ಕೆ ಇಷ್ಟೆಲ್ಲ ಬೈತಾ ಇದ್ದೀಯಾ, ನೀನು ಇಷ್ಟೆಲ್ಲ ಹೇಳ್ತೀಯಾ ಅಂದ ಮೇಲೆ ನಿನ್ ಜೊತೆ ಒಂದು ಕ್ಷಣನೂ ನಾನು ಇರಲ್ಲ ಎಂದು ನೊಂದುಕೊಂಡು ವೈಷ್ಣವಿ ಅಳುತ್ತಾ ಅಲ್ಲಿಂದ ಹೊರಟು ಹೋದಳು. ನಂತರ ನನಗೆ ವಾಸ್ತವದ ಅರಿವಾಗಿ ನಾನು ವೈಷ್ಣವಿಗೆ ಎಷ್ಟೆಲ್ಲ ಬೈದೆ ಎಂದು ಸಾರಿ ಕೇಳುವುದಕ್ಕೋಸ್ಕರ ಕಾಲ್ ಮಾಡಿದೆ. ಆದರೆ ಅವಳು ಕಾಲ್ ಪಿಕ್ ಮಾಡಲಿಲ್ಲ. ಆದರೆ ಅವಳು ವಿರಾಜನ ಬರ್ತ್ಡೇ ಪಾರ್ಟಿಯಲ್ಲಿ ಎಂಜಾಯ್ ಮಾಡುತ್ತಿರುತ್ತಿದ್ದಳು. ಈ ಟೈಮಲ್ಲಿ ವಿರಾಜ್ ಅವಳಿಗೆ ಪ್ರಪೋಸ್ ಮಾಡಿದ. ಆದರೆ ಅವಳು ಎಲ್ಲರ ಮುಂದೆ ರಿಜೆಕ್ಟ್ ಮಾಡಿ ಹೊರಕ್ಕೆ ಬಂದಳು ಮತ್ತು ವಿರಾಜನಿಗೆ ಹೇಳಿದಳು, ನನಗೊಬ್ಬ ಬಾಯ್ ಫ್ರೆಂಡ್ ಇದ್ದಾನೆ, ನಾವಿಬ್ಬರು ಫ್ರೆಂಡ್ಸ್ ಆಗಿ ಇರೋಣ ಎಂದು ಹೇಳಿದಳು. ಈಗ ಸಹ ನಾನು ವೈಷ್ಣವಿಗೆ ಕಾಲ್ ಮಾಡಿ ಮಾತನಾಡಲು ಟ್ರೈ ಮಾಡುತ್ತಿದ್ದೆ. ರಿಂಗ್ ಆದಾಗ ಅವಳು ಇದ್ದ ಜಾಗದಿಂದ ಪಕ್ಕಕ್ಕೆ ಬಂದು ನನ್ನ ಜೊತೆ ಸಿಟ್ಟಿನಿಂದ ಮಾತಾಡಿದ್ಲು. ನಿನ್ ಸಮಸ್ಯೆ ಆದರೂ ಏನು, ನಿನ್ನೆ ನೀನೇ ತಾನೇ ಅಷ್ಟೆಲ್ಲ ಮಾತಾಡಿ ಅನ್ಬಾರ್ದನೆಲ್ಲ ಅಂದುಬಿಟ್ಟೆ, ಬಾಯಿಗೆ ಬಂದಂಗೆ ಬೈದೆ ಬಿಟ್ಟೆ, ಮತ್ತೆ ಈಗ ಯಾಕೆ ಕಾಲ್ ಮಾಡ್ತಾ ಇದ್ದೀಯಾ ಎಂದು ಕೇಳಿ ನನ್ನನ್ನು ತುಂಬಾ ಬೈದಳು. ಆಗ ನನಗೆ ಅರಿವಾಯಿತು ಇವಳು ನನ್ನಿಂದ ದೂರ ಹೋಗುತ್ತಿದ್ದಾಳೆ ಎಂದು. ನಾನು ವೈಷ್ಣವಿಗೆ ಫುಲ್ ಫ್ರೀಡಮ್ ಕೊಟ್ಟೆ, ನೀನು ಪಬ್ಗಾದ್ರೂ ಹೋಗು, ಪಾರ್ಟಿಗಾದ್ರೂ ಹೋಗು, ನಾನು ಮಾತ್ರ ನಿನಗೆ ಏನು ಅನ್ನೋದಿಲ್ಲ, ಆದರೆ ನಾನು ನಿನ್ನನ್ನು ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತೇನೆ, ನನಗೆ ಮಾತ್ರ ಮೋಸ ಮಾಡಬೇಡ ಎಂದು ಹೇಳಿ ಫೋನ್ ಇಟ್ಟೆ. ಇತ್ತ ವಯಸ್ನ ವಿರಾಜನ ಜೊತೆ ಕೂತ್ಕೊಂಡು ಮಾತಾಡ್ತಾ ಇರುವಾಗ ಆ ಟೈಮ್ ಅಲ್ಲಿ ವಿರಾಜ್ ಅವಳಿಂದ ಒಂದು ಕಿಸ್ ಕೇಳ್ತಾನೆ. ಮೊದಮೊದಲು ವಿರೋಧಿಸಿದ ವೈಷ್ಣವಿ ಆದರೆ ಆನಂದ್ ಮೇಲಿದ್ದ ಸಿಟ್ಟಿನಿಂದ ಅವನಿಗೆ ಕಿಸ್ ಮಾಡ್ತಾಳೆ. ಎಲ್ಲವೂ ಮುಗಿದು ಹೋದ ನಂತರ ವೈಷ್ಣವಿಗೆ ಕಾಲ್ ಮಾಡಿ, ನೆನ್ನೆ ನಡೆದಿದ್ದೆಲ್ಲವನ್ನೂ ಮರೆತು ಬಿಡು, ಆದರೆ ಈ ವಿಷಯವನ್ನು ಯಾರತ್ರ ಕೂಡ ಹೇಳಿಕೊಳ್ಳುವುದಕ್ಕೆ ಹೋಗಬೇಡ ಅಂತ ಹೇಳಿಕೊಂಡಳು. ಮತ್ತು ಜೊತೆಗೆ ಯಾವತ್ತಿದ್ರೂ ಕೂಡ ನಾವಿಬ್ರು ಫ್ರೆಂಡ್ಸ್ ಅಂತ ಹೇಳಿಕೊಂಡಳು. ವಿರಾಜ್ ಕೂಡ ನಾನು ಈ ವಿಷಯವನ್ನು ಯಾರತ್ರನೂ ಹೇಳೋದಿಲ್ಲ ಬಿಡು ಅಂತ ಪ್ರಾಮಿಸ್ ಮಾಡಿದ. ವೈಷ್ಣವಿ ಫೋನ್ ಕಟ್ ಮಾಡಿ ನನಗೆ ಕಾಲ್ ಮಾಡಿ, ನನಗೆ ಯಾಕೋ ಬೇಜಾರ್ ಆಗ್ತಾ ಇದೆ, ನನ್ನ ಸಿನಿಮಾಗೆ ಕರ್ಕೊಂಡು ಹೋಗ್ತೀಯಾ ಅಂತ ಕೇಳಿದಾಗ.
ತಕ್ಷಣ ನಾನು ವೈಷ್ಣವಿ ಹತ್ರಕ್ಕೆ ಬಂದು ಅವಳನ್ನು ಸಿನಿಮಾಗೆ ಕರ್ಕೊಂಡು ಹೋದೆ. ಆನಂತರ ವೈಷ್ಣವಿ ಸಿನಿಮಾ ಹಾಲಿನಲ್ಲಿ ತನಗೆ ಕಿಸ್ ಮಾಡುವಂತೆ ನನಗೆ ಕೇಳಿದಳು. ಆದರೆ ನಾನು ನಾಚಿಕೆಯಿಂದ ಕಿಸ್ ಮಾಡದೆ ಹಾಗೆ ಸುಮ್ಮನಿದ್ದೆ ಮತ್ತು ಹೇಳಿದೆ, ನಂಗೊತ್ತು ಕಣೆ, ನೀನು ಅಂತವಳು ಅಲ್ಲ, ನೀನು ನನ್ನನ್ನ ಟೆಸ್ಟ್ ಮಾಡೋದಕ್ಕೋಸ್ಕರ ಹೀಗೆಲ್ಲಾ ಕೇಳ್ತೀಯಾ ಅಂತ ನಂಗೆ ಗೊತ್ತು. ನಿಜ ಹೇಳಬೇಕಂದ್ರೆ ನಿನ್ನಂತ ಒಳ್ಳೆ ಮನಸ್ಸಿರುವ ಹುಡುಗಿ ನನಗೆ ಎಲ್ಲಿ ಸಿಗ್ತಾಳೆ ಹೇಳು, ನೀನು ನನ್ನ ಕನಸಿನ ಏಂಜಲ್ ಅಂತೆಲ್ಲ ಹೇಳಿ ಭಾವಪರವಶನಾದೆ. ಆಗ ವೈಷ್ಣವಿ ನನಗೆ ಇನ್ನೂ ಏನೇನು ಹೇಳುವುದಕ್ಕೆ ಹೋಗ್ತಾಳೆ. ನಾನು ಆಗ ಅದೇ ಉದ್ವೇಗದಿಂದ ಅವಳ ಮಾತನ್ನು ತಡೆದು, ನೀನು ಎಷ್ಟೇ ತಪ್ಪು ಮಾಡಿದ್ರೂ ಕೂಡ ನನ್ನ ಕಂಟ್ರೋಲ್ ತಪ್ಪಲ್ಲ, ಇದನ್ನೆಲ್ಲ ಮದುವೆ ಆದ ಮೇಲೆ ಇಟ್ಕೊಳ್ತೀನಿ ಅಂತ ಹೇಳಿ ಅಲ್ಲಿಂದ ಎದ್ದು ಹೋದೆ. ಮತ್ತೊಂದು ಕಡೆ ವಿರಾಜ್ ಕುಡಿತದ ದಾಸನಾಗಿರುತ್ತಾನೆ. ಅವನು ಕುಡಿದ ಮತ್ತಿನಲ್ಲಿ ವೈಷ್ಣವಿಗೆ ಬ್ಲಾಕ್ ಮೇಲ್ ಮಾಡುತ್ತಿರುತ್ತಾನೆ. ಆಗ ವೈಷ್ಣವಿಗೆ ಅವನ ಹತ್ತಿರಕ್ಕೆ ಬಂದು, ನೀನು ಮತ್ತೆ ನಾರ್ಮಲ್ ಆಗಿ ಇರಬೇಕು ಅಂದ್ರೆ ನಾನೇನು ಮಾಡಬೇಕು ಅಂತ ಕೇಳಿದಾಗ ವಿರಾಜ್, ನೀನು ಒಂದು ತಿಂಗಳು ನನ್ನ ಜೊತೆ ಡೀಲ್ ಮಾಡ್ಕೋ, ಇಬ್ಬರು ಒಂದು ತಿಂಗಳು ಜೊತೆಯಲ್ಲೇ ಇರೋಣ, ಫ್ರೆಂಡ್ಸ್ ಆಗಿರೋಣ ಅಂತ ಹೇಳುತ್ತಾನೆ. ಈಗ ವೈಷ್ಣವಿ ಆ ಕಡೆ ವಿರಾಜ್ ಜೊತೆ ಈ ಕಡೆ ನನ್ನ ಜೊತೆ ತಿರುಗುತ್ತಾ ಇದ್ದಳು. ಸ್ವಲ್ಪ ದಿನ ಕಳೆದ ನಂತರ ನನ್ನ ಸ್ನೇಹಿತ ಹರ್ಷ ವಿರಾಜನ ಜೊತೆ ವೈಷ್ಣವಿ ಇರುವುದನ್ನು ನೋಡುತ್ತಾನೆ. ಹೀಗೆ ತಿಂಗಳು ಬೇಗ ಕಳೆದು ಹೋಗುತ್ತೆ. ವಿರಾಜ್ ವೈಷ್ಣವಿಯ ಮುಂದೆ ಮ್ಯಾರೇಜ್ ಪ್ರಪೋಷನ್ ಇಡುತ್ತಾನೆ. ಆದರೆ ಅವಳು ಅದಕ್ಕೆ ಒಪ್ಪಿಕೊಳ್ಳುವುದಿಲ್ಲ. ಇದರಿಂದ ಒಂದೇ ಸಾರಿ ವಿರಾಜ್ ಸಿಟ್ಟಾದಂತೆ ವೈಷ್ಣವಿಯನ್ನು ಮನಬಂದಂತೆ ಬೈತೊಡಗುತ್ತಾನೆ. ನಿನ್ನತ್ರ ದುಡ್ಡಿರೋದ್ರಿಂದ ನೀನು ನನ್ನನ್ನು ಚೆನ್ನಾಗಿ ಯೂಸ್ ಮಾಡಿಕೊಂಡೆ, ನನ್ನತ್ರ ಎಲ್ಲವನ್ನೂ ತೆಗೆದುಕೊಂಡು ನನಗೆ ಮೋಸ ಮಾಡಿದೆ, ನೀನು ಲವ್ ಮಾಡೋದಕ್ಕೆ ಲಾಯಕ್ ಅಲ್ಲ ಅಂತೆಲ್ಲ ಕೆಟ್ಟದಾಗಿ ಬೈದ. ಸಡನ್ನಾಗಿ ವಿರಾಜ್ ತುಂಬಾ ಚೀಪ್ ಆಗಿ ಮಾತಾಡಿದ್ದರಿಂದ ವೈಷ್ಣವಿ ಅಳುತ್ತಾ ಮನೆಗೆ ಹೊರಡುತ್ತಾಳೆ. ನಂತರ ಅವನು ನೀಡಿದ ಗಿಫ್ಟ್ಗಳನ್ನೆಲ್ಲ ತಂದು ಅವನ ಮುಖದ ಮೇಲೆ ಬಿಸಾಕ್ತಾಳೆ. ಇನ್ಮೇಲಿಂದ ಯಾವತ್ತೂ ಕೂಡ ನೀನು ನನ್ಜೊತೆ ಮಾತಾಡೋದಕ್ಕೆ ಬರಬೇಡ, ಒಂದು ವೇಳೆ ನೀನು ನನ್ನತ್ರ ಮಾತಾಡೋಕೆ ಟ್ರೈ ಮಾಡಿದ್ರೆ ಇವನು ನನ್ನನ್ನ ಬ್ಲಾಕ್ ಮೇಲ್ ಮಾಡುತ್ತಿದ್ದಾನೆ ಅಂತ ಎಲ್ಲರಿಗೂ ಹೇಳಿ ನಿನ್ನ ಮಾನವನ್ನು ಹರಾಜ್ ಹಾಕ್ತೀನಿ ಅಂತ ವೈಷ್ಣವಿ ಹೇಳಿದಳು. ಇದರಿಂದ ಸಿಟ್ಟಾದ ವಿರಾಜ್, ನಿನ್ನೊಬ್ಬಳಿಗೆ ನಾ ಅದೆಲ್ಲ ಮಾಡೋಕೆ ಬರೋದು, ನನಗೆ ಮಾಡೋಕೆ ಬರಲ್ವಾ ಅಂತ ಹೇಳಿ ಪಬ್ಬಲ್ಲಿ ಅವಳು ಕಿಸ್ ಮಾಡಿದ ವಿಡಿಯೋವನ್ನು ಅವಳಿಗೆ ತೋರಿಸುತ್ತಾನೆ. ಈಗ ನೀನು ನನ್ನನ್ನ ಲವ್ ಮಾಡದೆ ಹೋದ್ರೆ ಈ ವಿಡಿಯೋವನ್ನು ಎಲ್ಲರಿಗೂ ಕೂಡ ತೋರಿಸಬೇಕಾಗುತ್ತದೆ ಅಂತ ಹೇಳಿದ. ಇದರಿಂದಾಗಿ ವೈಷ್ಣವಿ ಮೈಂಡ್ ಫುಲ್ ಬ್ಲಾಂಕ್ ಆಗಿ ಹಾಗೆ ಸುಮ್ಮನೆ ಕೂತು ಬಿಡುತ್ತಾಳೆ. ನನ್ನ ಲೈಫಲ್ಲಿ ಏನ್ ನಡೀತಾ ಇದೆ, ಮೊದಲಿಗೆ ಆನಂದನ್ ಸೀರಿಯಸ್ ಆಗಿ ಲವ್ ಮಾಡಿದೆ, ಈಗ ವಿರಾಜನ ಜೊತೆ ತಗಲಕೊಂಡಿದ್ದೇನೆ, ನನ್ನಿಂದ ತಪ್ಪಾಯ್ತು, ಎರಡು ದೋಣಿಯ ಮೇಲೆ ಕಾಲಿಡಬಾರದಿತ್ತು, ಮೊದಲೇ ಆನಂದನ ಮಾತು ಕೇಳಬೇಕಿತ್ತು ಅಂದುಕೊಳ್ಳುತ್ತಾಳೆ. ಈ ಕಡೆ ನಾನು ಮಾತ್ರ ಹುಚ್ಚನಂತೆ ಇವಳಿಗೆ ಕಾಲ್ ಮಾಡ್ತಾನೆ ಇದ್ದೆ. ಆದರೆ ವೈಷ್ಣವಿಗೆ ಮಾತ್ರ ಏನ್ ಮಾಡಬೇಕು ಅಂತ ಗೊತ್ತಾಗುವುದಿಲ್ಲ. ಒಬ್ಬಂಟಿಯಾಗಿ ಅವಳು ಮನೆಗೆ ಹೋಗ್ತಾ ಇರುತ್ತಾಳೆ. ತಕ್ಷಣ ಅವಳು ನನಗೆ ಕಾಲ್ ಮಾಡಿ ನನಗೆ ನಿನ್ನಿಂದ ಸ್ವಲ್ಪ ಟೈಮ್ ಬೇಕು ಅಂತ ಕೇಳ್ತಾಳೆ. ಅದಕ್ಕೆ ನಾನು ಕೂಡ ಒಪ್ಪಿಕೊಂಡೆ. ನಂತರ ವೈಷ್ಣವಿ ತನ್ನ ಫ್ರೆಂಡ್ ಸೀತಾಳ ಹತ್ತಿರ ಹೋದಳು. ವಿರಾಜ್ಗೆ ಕಿಸ್ ಮಾಡಿದ್ದನ್ನು ವಿರಾಜ್ ವಿಡಿಯೋ ಮಾಡಿ.
ತನಗೆ ಬ್ಲಾಕ್ ಮೇಲ್ ಮಾಡುತ್ತಿದ್ದಾನೆ. ಈಗ ನಾನೇನು ಮಾಡಲಿ, ಪ್ಲೀಸ್ ನನಗೆ ಹೆಲ್ಪ್ ಮಾಡು ಅಂದಾಗ ಅದಕ್ಕೆ ಸೀತಾ, ಸರಿ ಹಾಗಾದ್ರೆ ಒಂದು ಕೆಲಸ ಮಾಡು, ಅವನ್ ಜೊತೆ ಒಂದ್ ನೈಟ್ ಸ್ಪೆಂಡ್ ಮಾಡು, ಆಮೇಲೆ ಅವನಾಗಿ ಅವನೇ ನಿನ್ನಿಂದ ದೂರಾಗಿ ಹೋಗುತ್ತಾನೆ. ಯಾಕೆಂದರೆ ನೀನು ಏನು ಕೊಟ್ಟರೂ ಅವನು ತಗೊಳ್ತಾ ಇಲ್ಲ, ಅಂದ್ರೆ ಅವನಿಗೆ ಬೇಕಾಗಿದ್ದನ್ನು ಕೊಟ್ಟರೆ ಸರಿ ಹೋಗುತ್ತಾನೆ ಅಂದಳು. ಆಗ ವೈಷ್ಣವಿ, ಅದೆಲ್ಲ ನನ್ನಿಂದ ಆಗಲ್ಲ ಸೀತಾ, ನನ್ನ ಬಾಯ್ ಫ್ರೆಂಡ್ ಆನಂದನನ್ನೇ ನಾನು ಇಲ್ಲಿಯವರೆಗೂ ಕೂಡ ಮುಟ್ಟಿಲ್ಲ, ಅಂದದ್ರಲ್ಲಿ ಇವನ ಹತ್ತಿರ ಹೇಗೆ ಹೋಗಲಿ ಅಂತ ಕೇಳ್ತಾಳೆ. ಸರಿ ಹಾಗಾದ್ರೆ ನಿನ್ನಿಷ್ಟ, ನಿನಗೆ ಏನು ಅನ್ಸುತ್ತೆ ಅದನ್ನು ಮಾಡ್ಕೊ ಹೋಗುವ ಅಂತ ಹೇಳಿ ಅಲ್ಲಿಂದ ಸೀತಾ ಹೊರಟು ಹೋದ್ಲು. ಆದರೆ ಹೋಗುವುದಕ್ಕಿಂತ ಮುಂಚೆ ಅವಳು ವೈಷ್ಣವಿ ಮೊಬೈಲ್ನಲ್ಲಿ ಇದ್ದ ಆ ವಿಡಿಯೋವನ್ನು ಕಾಪಿ ಮಾಡ್ಕೊಂಡು ಹೋಗ್ತಾಳೆ. ಆನಂತರ ವಿರಾಜ್ಗೆ ಅವಳು ಕಾಲ್ ಮಾಡಿ ವೈಷ್ಣವಿ ಬಗ್ಗೆ ತುಂಬಾ ಕೆಟ್ಟದಾಗಿ ಹೇಳುತ್ತಾಳೆ. ಈಗ ಅವರನ್ನೆಲ್ಲ ಲವ್ ಮಾಡೋ ಟೈಮ್ ಅಲ್ಲ ಇದು, ಸುಮ್ನೆ ಅವಳಿಗೋಸ್ಕರ ಟೈಮ್ ವೇಸ್ಟ್ ಮಾಡಿಕೊಳ್ಳಬೇಡ ಅಂತ ಹೇಳುತ್ತಾಳೆ. ಆದರೆ ವಿರಾಜ್ ಮಾತ್ರ ಸೀತಾಳ ಮಾತನ್ನು ನಂಬೋದಿಲ್ಲ. ಯಾಕೆಂದರೆ ಅವನಾಗಲೇ ವೈಷ್ಣವಿಯ ಲವ್ ಅಲ್ಲಿ ಬಿದ್ದಿರುತ್ತಾನೆ. ನೀನು ಅವಳನ್ನು ತುಂಬಾ ಒಳ್ಳೆಯವಳು ಅಂದುಕೊಳ್ಳೋದಾದರೆ ಅವಳು ಈ ರಾತ್ರಿ ನಿನ್ನ ಜೊತೆ ಇರೋದಕ್ಕೆ ಬರೋದಿಲ್ಲ, ಇಲ್ಲಾಂದ್ರೆ ನಿನ್ನ ಜೊತೆ ಇರೋದಕ್ಕೆ ಬಂದೇ ಬರುತ್ತಾಳೆ ಅಂತ ಹೇಳಿ ಹೋಗುತ್ತಾಳೆ. ಆನಂತರ ವೈಷ್ಣವಿ ವಿರಾಜ್ಗೆ ಕಾಲ್ ಮಾಡಿ, ನಿನಗೆ ನಾನು ನಿನ್ನ ಜೊತೆ ಇರೋದಷ್ಟೇ ಬೇಕಲ್ವಾ, ಓಕೆ ಬರ್ತೀನಿ ಅಂತ ಹೇಳಿದಾಗ ವಿರಾಜ್, ಬರೋದೇನು ಬರ್ತೀಯಾ, ಬರುವಾಗ ಒಂದು ಸೀರೆ ಹುಟ್ಕೊಂಡು ಬಾ ಅಂತ ಹೇಳುತ್ತಾನೆ. ಆದರೆ ವೈಷ್ಣವಿಗೆ ಹತ್ರ ಸೀರೆ ಇರೋದಿಲ್ಲ. ಅದೇ ಟೈಮ್ನಲ್ಲಿ ಅವಳಿಗೆ ನಾನು ಗಿಫ್ಟ್ ಕೊಟ್ಟ ಸೀರೆ ಕಾಣಿಸುತ್ತೆ. ತಕ್ಷಣ ಅವಳು ಅದೇ ಸೀರೆ ಉಟ್ಟುಕೊಂಡು ವಿರಾಜನ ಹತ್ತಿರ ಹೋಗೋದಕ್ಕೆ ರೆಡಿಯಾಗುತ್ತಾಳೆ. ಇನ್ನೊಂದು ಕಡೆ ಇವತ್ತು ನನ್ನ ಬರ್ತ್ಡೇ ಇತ್ತು, ಹೀಗಾಗಿ ಫಸ್ಟ್ ಕಾಲ್ ಫಸ್ಟ್ ವಿಶ್ ನನ್ನ ಆದ್ರೆ ಮಾಡ್ತಾಳೆ ಅಂತ ನಾನು ಅವಳ ಕಾಲ್ಗೋಸ್ಕರ ವೇಟ್ ಮಾಡ್ತಾ ಇದ್ದೆ. ನನ್ನ ಫ್ರೆಂಡ್ಸ್ ಎಲ್ಲರೂ ಕಾಲ್ ಮಾಡಿ ವಿಶ್ ಮಾಡಿದರು. ಆದರೆ ವೈಷ್ಣವಿ ಮಾತ್ರ ಕಾಲ್ ಮಾಡಲಿಲ್ಲ. ಇತ್ತ ವೈಷ್ಣವಿ ವಿರಾಜನ ಹತ್ತಿರ ಹೋಗೋದಕ್ಕೆ ಕ್ಯಾಬ್ ಬುಕ್ ಮಾಡ್ತಾ ಇದ್ದಳು. ಆದರೆ ಅದು ಬುಕ್ ಆಗದೆ ತಕ್ಷಣ ನನಗೆ ಕಾಲ್ ಮಾಡಿ, ಅರ್ಜೆಂಟಾಗಿ ನಾನು ಫ್ರೆಂಡ್ ಮನೆಗೆ ಹೋಗಬೇಕು, ಬೇಗ ಆಟೋ ತಗೊಂಡು ಬಾ ಅಂತ ಹೇಳಿದಳು. ನನಗೆ ಅವಳ ಕಾಲ್ ಬಂದಾಗ ವೈಷ್ಣವಿ ನನಗೆ ವಿಶ್ ಮಾಡೋದಕ್ಕೆ ಕಾಲ್ ಮಾಡಿದ್ದಾಳೆ ಅಂತ ನಾನು ಅಂದುಕೊಂಡೆ. ಆದರೆ ಅವಳಿಗೆ ಅದು ನೆನಪಿಲ್ಲ ಅಂತ ತಿಳಿದಾಗ ನಾನು ಸ್ಪೀಡ್ ಆಗಿ ಅವಳ ಮನೆ ಮುಂದೆ ಬಂದು ನಿಂತೆ. ಈಗ ನಾವಿಬ್ಬರೂ ಜೊತೆಯಲ್ಲಿ ಆಟೋದಲ್ಲಿ ಹೋಗ್ತಾ ಇದ್ದೆವು, ಅವಳ ಜೊತೆ ಮಾತಾಡಬೇಕು ಅಂತ. ಮಧ್ಯದಲ್ಲಿ ನಾನು ಆಟೋ ನಿಲ್ಲಿಸಿದ್ದೆ. ಏಕೆಂದರೆ ಇವತ್ತು ಅವಳು ನನ್ನ ಕೊಡಿಸಿದ ಸೀರೆ ಉಟ್ಟುಕೊಂಡಿದ್ದಳು. ಹೀಗಾಗಿ ನಾನು ಕೇಳಿದೆ, ಇವತ್ತು ನೀನು ನನಗೋಸ್ಕರ ಸೀರೆ ಉಟ್ಟುಕೊಂಡಿದ್ದೀಯಾ ಅಲ್ವಾ, ಇವತ್ತು ನನ್ನ ಬರ್ತ್ಡೇ ನಿನಗೆ ಗೊತ್ತಾಗಿದ್ದು ನಿನಗೋಸ್ಕರ ಸೀರೆ ಉಟ್ಟುಕೊಂಡೆ ಅಲ್ವಾ ಅಂತ. ಆಗ ವೈಷ್ಣವಿ ನನಗೆ ವಿಶ್ ಮಾಡುತ್ತಾಳೆ. ಆದರೆ ಅವಳು ತುಂಬಾ ನೊಂದಿರುವಂತೆ ಕಾಣಿಸುತ್ತಾಳೆ. ನಂತರ ಅವಳು ವಿರಾಜನ ಹತ್ತಿರ ಹೋಗಿ ಅವನ ಜೊತೆ ಒಂದಾಗುತ್ತಾಳೆ. ಆಮೇಲೆ ತನ್ನ ಫ್ರೆಂಡ್ ಸೀತಾ ಹತ್ತಿರ ಹೋಗಿ ನಡೆದದ್ದೆಲ್ಲ ಹೇಳುತ್ತಾಳೆ. ಆದರೆ ಅದೆಲ್ಲ ಹರ್ಷ ರೆಕಾರ್ಡ್ ಮಾಡ್ತಾ ಇರ್ತಾನೆ. ಇವನಿಗೆ ಸೀತಾ ಕಿಸ್ಸಿಂಗ್ ವಿಡಿಯೋ ಕಳಿಸುತ್ತಾಳೆ. ಅದೆಲ್ಲ ನೋಡಿ ಹರ್ಷ ನನ್ನ ಹತ್ತಿರ ಬಂದು, ನಿನ್ನ ವೈಷ್ಣವಿ ಸರಿಯಲ್ಲ, ಅವಳನ್ನು ಬಿಟ್ಟು ಬಿಡು ಅಂತ ಹೇಳುತ್ತಾನೆ. ಆದರೆ ನಾನು ಅವನ ಮಾತು ನಂಬೋದಿಲ್ಲ.
ಅವನ ಮಾತು ಕೇಳಿ ನನಗೆ ಸಿಟ್ಟು ಬರುತ್ತದೆ. ಸಿಟ್ಟಿನಲ್ಲಿ ನಿನ್ನ ಮಾತು ಕೇಳೋದಿಲ್ಲ, ನನ್ನ ಹುಡುಗಿ ಬಗ್ಗೆ ಕೆಟ್ಟದಾಗಿ ಮಾತನಾಡ್ತೀಯ, ಇನ್ನೊಂದು ಬಾರಿ ಹೀಗೆ ಮಾತಾಡಿದ್ರೆ ನಿನ್ನನ್ನು ಕೊಂದು ಹೂತೀನಿ ಅಂತ ಅವನಿಗೆ ಹಾನಿ ಮಾಡಲು ಹೋಗುತ್ತೇನೆ. ಆಗ ಹರ್ಷ ವೈಷ್ಣವಿಯ ವಿಡಿಯೋ ತೋರಿಸುತ್ತಾನೆ. ಅಲ್ಲಿ ನಿಂತು ನಾನು ಶಾಕ್ ಆಗುತ್ತೇನೆ. ನನ್ನ ಹೃದಯ ಚೂರು ಚೂರಾಗಿ ಹೋಗುತ್ತೆ. ಕೋಪದಲ್ಲಿ ವೈಷ್ಣವಿಯನ್ನು ಕೊಲ್ಲೋಕೆ ಅವಳ ಬೆಡ್ರೂಮ್ಗೆ ಹೋಗುತ್ತೇನೆ. ಆದರೆ ಅವಳ ಮುದ್ದಾದ ಮುಖ ನೋಡಿ ಏನೋ ತಡೆಯಾಗಿ ಸುಮ್ಮನೆ ಹತ್ತಿರ ಕೂತು ನಿದ್ರೆ ಮಾಡುತ್ತಿದ್ದ ಅವಳ ಹತ್ತಿರ ನನ್ನ ನೋವನ್ನು ಹೇಳಿಕೊಳ್ಳುತ್ತೇನೆ. ಮರಳಿ ಮನೆ ಬಂದು ಬಿದ್ದೆ. ಇತ್ತ ವಿರಾಜ್ ಯೋಚನೆ ಮಾಡ್ತಾನೆ, ಇವಳ ಜೊತೆ ಪ್ರೀತಿಯಿಂದೊಂದಾಗಿ ಈಗ ಹೀಗೆ ದೂರವಾಗುವುದು ಸರಿಯಲ್ಲ ಅಂತ ಅವಳು ಎಲ್ಲಿದ್ದಾಳೆ ಅಂತ ಹುಡುಕುತ್ತಾ ಅವಳ ಏರಿಯಾದಲ್ಲಿ ಬಂದು ನಿಲ್ಲುತ್ತಾನೆ. ಆದರೆ ಅವನಿಗೆ ಮನೆಯ ಅಡ್ರೆಸ್ ಗೊತ್ತಿರೋದಿಲ್ಲ. ಹೀಗಾಗಿ ಪಕ್ಕದ ಆಟೋ ಡ್ರೈವರ್ನ ಹತ್ತಿರ ಬಂದು ವೈಷ್ಣವಿಯ ಫೋಟೋ ತೋರಿಸಿ ಇವರ ಮನೆ ಗೊತ್ತಾ ಅಂತ ಕೇಳುತ್ತಾನೆ. ನಾನು ಅವಳ ಫೋಟೋ ನೋಡಿ ಅದೇ ಎಂದು ಅರ್ಥ ಮಾಡಿಕೊಂಡು ಅವನನ್ನು ಆಟೋದಲ್ಲಿ ಹತ್ತಿಸಿಕೊಂಡು ಮನೆ ತೋರಿಸಲು ಹೊರಡುವೆ. ಅವನು ವೈಷ್ಣವಿಗೆ ಮೆಸೇಜ್ ಮಾಡ್ತಾನೆ, ನಾನಿಂದು ನಿನ್ನ ಏರಿಯಾದಲ್ಲಿ ಇದ್ದೀನಿ ಅಂತ. ಅದೆಂದು ನೋಡಿದ ವೈಷ್ಣವಿ ಮನೆಯಿಂದ ಓಡಿ ಬಂದು ಆಟೋ ಹತ್ತುತ್ತಾಳೆ. ಹಿಂದಿನ ಸೀಟ್ನಲ್ಲಿ ಕುಳಿತಾಳೆ ಮತ್ತು ಕೇಳುತ್ತಾಳೆ, ನಾನೇ ನಿನ್ನ ಮನೆಗೆ ಬರ್ತೀನಿ ಅಂತ ಹೇಳಿದ್ರೆ ನೀನು ಯಾಕೆ ಬಂದೆ, ಇಲ್ಲಿ ಯಾರಾದರೂ ನೋಡಿದ್ರೆ ಪ್ರಾಬ್ಲಮ್ ಆಗುತ್ತೆ ಅಂತ ವಿರಾಜ್ಗೆ ರಿಕ್ವೆಸ್ಟ್ ಮಾಡುತ್ತಾಳೆ. ಆದರೆ ಮುಂದಿನ ಸೀಟ್ನಲ್ಲಿ ಕ್ಯಾಪ್ ಹಾಕಿಕೊಂಡು ಕೂತಿದ್ದ ನಾನು ಎಲ್ಲ ಕೇಳುತ್ತಿದ್ದೆ. ನನಗೆ ಒಂದು ಕ್ಷಣ ಉಸಿರಾದರೂ ನಿಲ್ಲೋದಂತೆ ಅನಿಸುತ್ತೆ. ಆಗ ವಿರಾಜ್ ಕೇಳುತ್ತಾನೆ, ನಿನ್ನ ಬಾಯ್ ಫ್ರೆಂಡ್ ಯಾರು, ಅವನ ಮನೆ ತೋರಿಸುವಂತ. ಆಗ ನಾನು ನನ್ನ ಮೊಬೈಲ್ ತೆಗೆದು ವೈಷ್ಣವಿಗೆ ಕಾಲ್ ಮಾಡುತ್ತೇನೆ. ಪಕ್ಕದಲ್ಲಿ ನಿಂತಿದ್ದ ವೈಷ್ಣವಿ ನಮ್ಮಣ್ಣ ಕಾಲ್ ಮಾಡ್ತಿದ್ದಾರೆ, ಒಂದೆರಡು ನಿಮಿಷ ಮಾತನಾಡಿ ಬರ್ತೀನಿ ಅಂತ ಹೇಳಿ ರಸ್ತೆ ಪಕ್ಕ ಹೋಗಿ ನಿಂತು ಮಾತನಾಡ್ತಾಳೆ. ಆಗ ನಾನು ಸ್ಪೀಕರ್ ಆನ್ ಮಾಡಿ ವಿರಾಜ್ಗೆ ಆ ಮಾತು ಕೇಳಿಸುತ್ತೇನೆ. ಹೀಗೆ ಅವನಿಗೆ ಅರ್ಥ ಆಗುತ್ತದೆ, ಈ ಆಟೋ ಡ್ರೈವರ್ ನಾನೇ ವೈಷ್ಣವಿಯ ಬಾಯ್ ಫ್ರೆಂಡ್ ಎಂದು. ನಾನು ಫೋನ್ನಲ್ಲಿ ವೈಷ್ಣವಿಯನ್ನು ಕೇಳುತ್ತಾ ಯಾರತ್ರ ಮಾತಾಡ್ತಾ ಇದ್ದೆ ಅಂತ ಕೇಳಿದಾಗ ನನ್ನ ಅಣ್ಣನ ಹತ್ತಿರ ಮಾತಾಡ್ತಾ ಇದ್ದೆ ಅಂತ ವೈಷ್ಣವಿ ಹೇಳುತ್ತಾಳೆ. ಅವಳ ಮಾತು ಕೇಳಿಸಿಕೊಂಡಂತೆ ನಮ್ಮಿಬ್ಬರ ಮನಸ್ಸುಗಳು ಕೂಡ ಚಿತ್ರಚಿತ್ರವಾಗಿ ಬಿಟ್ಟವು. ನಾನು ಆಟೋದಿಂದ ಕೆಳಕ್ಕೆ ಇಳಿದು ವೈಷ್ಣವಿ ಹತ್ತಿರ ಹೋಗಿ ಇಷ್ಟೊತ್ತು ಆಟೋದಲ್ಲಿ ಯಾರ ಜೊತೆ ಮಾತಾಡ್ತಾ ಇದ್ದೆ ಅಂತ ಕೇಳಿದಾಗ ಅವಳು ಪುನಃ ನಮ್ಮಣ್ಣ ಎಂದಳು. ಅಷ್ಟರಲ್ಲಿ ಹಿಂದಿನಿಂದ ವಿರಾಜ್ ಕೂಡ ಬರುತ್ತಾನೆ. ಇಬ್ಬರನ್ನೂ ಒಂದೇ ಪ್ಲೇಸ್ನಲ್ಲಿ ನೋಡಿದ ವೈಷ್ಣವಿಗೆ ಏನು ಮಾಡಬೇಕು ಅಂತ ಗೊತ್ತಾಗುತ್ತಿಲ್ಲ. ಹಾಗಾಗಿ ಅವಳು ವಿರಾಜ್ ಹತ್ತಿರ ಹೋಗಿ ಸ್ವಲ್ಪ ಹೊತ್ತು ನೀನು ಸೈಲೆಂಟ್ ಆಗಿರು, ಆಮೇಲೆ ನಾನಿನ್ನಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತೀನಿ ಅಂತ ಹೇಳುತ್ತಾಳೆ. ಅದು ಕೂಡ ಅವನ ಹೆಗಲ ಮೇಲೆ ರೀತಿಯಿಂದ ಕೈ ಹಾಕಿ ಹೇಳಿದಳು. ಇದೆಲ್ಲವನ್ನು ನೋಡುತ್ತಿದ್ದ ನಾನು ಸಂಪೂರ್ಣವಾಗಿ ಕುಗ್ಗಿ ಹೋದೆ. ಅಲ್ಲಿಂದ ನಾನು ಹೊರಟೆ. ಆಗ ತಕ್ಷಣ ಓಡಿಬಂದ ವೈಷ್ಣವಿ ನನ್ನನ್ನು ತಬ್ಬಿಕೊಂಡು ಪ್ಲೀಸ್ ನನ್ನಿಂದ ತಪ್ಪಾಯ್ತು ಅಂತ ಹೇಳಿದಳು. ಆದರೆ ಇದನ್ನೆಲ್ಲ ದೂರದಲ್ಲಿ ನಿಂತು ನೋಡುತ್ತಿದ್ದ ವಿರಾಜ್, ಹಾಗಾದ್ರೆ ನೀನು ನನ್ನ ಜೊತೆ ಯಾಕೆ ಸುತ್ತಾಡಿದಿ, ನನಗೆ ಯಾಕೆ ಕಿಸ್ ಮಾಡಿದಿ, ಲವ್ ಮಾಡೋಕೆ ಅವನು ಮಲ್ಕೊಳ್ಳೋಕೆನಾ, ನಾನು ತುಂಬಾ ಕೇವಲವಾಗಿ ಮಾತನಾಡಿದ. ಇದರಿಂದ ಸಿಟ್ಟಾದ ವೈಷ್ಣವಿ.
ಅವನ ಕೆನ್ನೆಗೆ ಒಂದು ಬಾರಿಸಿದಳು. ಆಗ ವಿರಾಜ್ ಅವಳ ಗುತ್ತಿಗೆಯನ್ನು ಹಿಡಿದುಕೊಂಡು, ಹೀಗೆ ಇಬ್ಬರ ಜೊತೆಯೂ ಆಟವಾಡಿ ಇಬ್ಬರ ಲೈಫ್ನು ಸರ್ವನಾಶ ಮಾಡಿಬಿಟ್ಟೆ ಅಂತ ಅವಳನ್ನು ಹಿಂದಕ್ಕೆ ತಳ್ಳಿದ. ಅಷ್ಟರಲ್ಲಿ ಅಲ್ಲಿಗೆ ನುಗ್ಗಿದ ನಾನು ವಿರಾಜನ ಗುತ್ತಿಗೆಯನ್ನು ಹಿಡಿದುಕೊಂಡು ಸಿಟ್ಟಿನಿಂದ ಅವನನ್ನು ತಳ್ಳಬೇಕೆಂದಾಗ ಇದ್ದಕ್ಕಿದ್ದಂತೆ ಸೈಲೆಂಟ್ ಆದೆ. ಯಾಕೆಂದರೆ ವಿರಾಜ್ ಕೂಡ ನನ್ನ ತರಾನೇ ಪ್ರೀತಿಯಲ್ಲಿ ಬಿದ್ದಿರೋ ಹುಚ್ಚ ಅಂತ ಸುಮ್ಮನಾದೆ. ಆಗ ವಿರಾಜ್ ವೈಷ್ಣವಿಗೆ ಬೈಯುತ್ತಾ, ನಿನ್ನ ಆಸೆ, ನಿನ್ನ ಶೋಕೆ, ನಮ್ಮಿಬ್ಬರ ಲೈಫಲ್ಲಿ ಆಟ ಆಡಿಬಿಟ್ಟೆ, ನಿನ್ನಂಥ ಹುಡುಗಿಯರಿಂದೇ ಎಷ್ಟೋ ಹುಡುಗರು ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದಾರೋ ಅಂತ ಭಯತೊಡಗಿದ. ಆದರೆ ವೈಷ್ಣಗೆ ಪಬ್ಲಿಕ್ನಲ್ಲಿ ಆಗಿರುವ ಅವಮಾನವನ್ನು ಸಹಿಸಿಕೊಳ್ಳಲಾರದೆ ತನ್ನ ಕುತ್ತಿಗೆ ಮತ್ತು ಕೈಯನ್ನು ಕಟ್ ಮಾಡಿಕೊಂಡು ಆತ್ಮಹತ್ಯೆಗೆ ಪ್ರಯತ್ನಿಸುತ್ತಾಳೆ. ತಕ್ಷಣ ಅವಳನ್ನು ಆಸ್ಪತ್ರೆಗೆ ಸೇರಿಸುತ್ತೇವೆ. ನನ್ನ ಮತ್ತು ವಿರಾಜ್ನನ್ನು ಪೊಲೀಸರು ಅರೆಸ್ಟ್ ಮಾಡುತ್ತಾರೆ. ಆನಂತರ ವಿರಾಜ್ ಶ್ರೀಮಂತನಾಗಿದ್ದರಿಂದ ಅವನು ಬೇಲ್ ತೆಗೆದುಕೊಂಡು ಬೇಗ ಹೊರಗೆ ಬರುತ್ತಾನೆ. ಆದರೆ ವೈಷ್ಣವಿಯ ತಂದೆ ಮಾತ್ರ ರಿಲೀಸ್ ಮಾಡೋದಾದರೆ ಇಬ್ಬರನ್ನು ಒಂದೇ ಸಾರಿ ರಿಲೀಸ್ ಮಾಡಬೇಕು ಅಂತ ಪೊಲೀಸರ ಹತ್ತಿರ ಜಗಳ ತೆಗೆಯುತ್ತಾರೆ. ಹೀಗಾಗಿ ನಮ್ಮಿಬ್ಬರನ್ನು ಬಿಡಿಸುತ್ತಾರೆ. ನಾನು ಮನೆಗೆ ಹೋದಾಗ ನನ್ನ ತಾಯಿ ನನ್ನನ್ನು ನೋಡಲಾಗದೆ ತಾನು ಕೂಡಿಟ್ಟ ದುಡ್ಡೆಲ್ಲ ನನ್ನ ಮುಂದೆ ಇಟ್ಟು ಅಳತೊಡಗುತ್ತಾಳೆ. ಯಾಕೆಂದರೆ ತನ್ನ ಮಗನಿಗೆ ಬುದ್ಧಿ ಹೇಳಲು ಅವಳಿಗೆ ಮಾತೇ ಬರುವುದಿಲ್ಲ. ಆದರೆ ತಾಯಿಯ ಮನಸ್ಸನ್ನು ನಾನು ಅರ್ಥ ಮಾಡಿಕೊಳ್ಳಲಿಲ್ಲ. ಹೀಗೆ ರಾತ್ರಿ ಕಳೆದು ಬೆಳಗಾಗುವುದರೊಳಗೆ ನನ್ನ ತಾಯಿ ತೀರಿ ಹೋಗಿದ್ದಳು. ಇದರಿಂದ ನಾನು ಸ್ತಬ್ಧವಾಗಿ ಹೋದೆ. ನನ್ನ ತಾಯಿ ಇಲ್ಲಿಯವರೆಗೆ ನನ್ನನ್ನು ಪ್ರೀತಿಯಿಂದ ನೋಡಿಕೊಂಡಿದ್ದಳು. ಆದರೆ ನಾನು ಆಕೆಯನ್ನು ಒಮ್ಮೆಲೂ ಪ್ರೀತಿಯಿಂದ ಮಾತನಾಡಿಸಲಿಲ್ಲ. ಮಾತು ಬರೆದ ಕಿವಿ ಕೇಳಿಸಲಿಲ್ಲ. ನನ್ನ ಅಮ್ಮನಿಗೆ ನಾನು ತುಂಬಾ ಕಷ್ಟ ಕೊಟ್ಟೆ. ನಾನು ಚಿಕ್ಕವನಾಗಿದ್ದಾಗಿನಿಂದಲೇ ಅವಳು ನನ್ನನ್ನು ಪೋಷಣೆ ಮಾಡಿದ್ದಕ್ಕೆ ಪ್ರತಿಯಾಗಿ ನಾನು ಅವಳಿಗೆ ಏನೂ ನೀಡಲಿಲ್ಲ. ಆದರೆ ಅವಳು ನನ್ನನ್ನು ತುಂಬಾ ಪ್ರೀತಿಸುತ್ತಿದ್ದಳು. ಇದಕ್ಕೆ ಬದಲಾಗಿ ನಾನು ಅವಳನ್ನು ತುಂಬಾ ದ್ವೇಷ ಮಾಡುತ್ತಿದ್ದೆ. ಈಗ ನೋಡಿದರೆ ಮಾತನಾಡಲು ಅವಳೇ ಇಲ್ಲ, ಮತ್ತೆ ಅವಳ ಬರುವುದೂ ಇಲ್ಲ ಅಂತ ನಾನು ನರಳಿದೆ. ಈ ಸಂದರ್ಭದಲ್ಲಿ ತನ್ನ ತಂದೆಯ ಜೊತೆ ಬಂದ ವೈಷ್ಣವಿ ನನ್ನ ತಾಯಿ ಸತ್ತಿರುವುದನ್ನು ನೋಡಿ ತುಂಬಾ ನೊಂದುಕೊಂಡಿದ್ದಳು. ಎಲ್ಲವೂ ಮುಗಿದ ಮೇಲೆ ವೈಷ್ಣವಿ ನನ್ನನ್ನು ಮೀಟ್ ಮಾಡಿ, ಪ್ಲೀಸ್ ನನ್ನನ್ನು ಕ್ಷಮಿಸು, ನಾನು ಮಾಡಿದ್ದು ತಪ್ಪಾಗಿದೆ, ಅಷ್ಟೇ ಅಲ್ಲ, ನಾನು ತಪ್ಪುಗಳ ಮೇಲೆ ತಪ್ಪು ಮಾಡ್ತಾ ಹೋದೆ, ನನ್ನನ್ನು ಕ್ಷಮಿಸಿ ಬಿಡು ಎನ್ನುತ್ತಾ ಅಳತೊಡಗಿದಳು. ನಿನ್ನತ್ತ ಬರೀ ಸುಳ್ಳುಗಳನ್ನೇ ಹೇಳ್ತಾ ಇದ್ದೆ ಎಂತ ಮಾತ್ರಕ್ಕೆ ನಿನ್ನ ಮೇಲೆ ಪ್ರೀತಿ ಇಲ್ಲ ಅಂತ ಅಲ್ಲ, ನಾನು ನಿಜವಾಗಲೂ ಪ್ರೀತಿಸಿದ್ದೆ ನೀನೊಬ್ಬನನ್ನೇ ಎಂದು ಹೇಳಿದಾಗ ನಾನು ಹೇಳಿದೆ, ಮೊನ್ನೆವರೆಗೂ ನಾನು ಯಾವುದೇ ಜೋಡಿಯನ್ನು ನೋಡಿದರೂ ಅವರಲ್ಲಿ ನಮ್ಮಿಬ್ಬರನ್ನೇ ಕಾಣುತ್ತಿದ್ದೆ. ಯಾವತ್ತಿಂದ ನೀವಿಬ್ಬರು ಜೊತೆ ಇದ್ದುದನ್ನ ನೋಡಿದ್ನೋ ಅವತ್ತಿಂದ ಯಾರನ್ನೇ ನೋಡಿದರೂ ನೀನು ಮತ್ತು ವಿರಾಜ್ ಇಬ್ರೇ ಕಾಣಿಸ್ತೀರ. ನನಗೆ ನಿನ್ನ ಮೇಲೆ ಎಷ್ಟು ಪ್ರೀತಿ ಇದೆಯೋ ಅಷ್ಟೇ ಕೋಪ ಕೂಡ ಇದೆ, ನಿನ್ನನ್ನು ಕೊಂದು ಹಾಕುವಷ್ಟು ದ್ವೇಷ ಕೂಡ ಇದೆ. ಆದರೆ ನಾನು ಹಾಗೆ ಮಾಡುವುದಿಲ್ಲ. ನೀನು ನನಗೆ ಬೇಡ, ಪ್ರೀತಿ ನನ್ನೊಳಗೆ ಯಾವತ್ತೂ ಇರುತ್ತೆ. ಇವತ್ತಿನಿಂದ ನೀನು ನನ್ನಿಂದ ದೂರ ಹೋಗು ಅಂತ ಹೇಳಿ ನಾನು ನನ್ನಷ್ಟಕ್ಕೆ ಅಳತೊಡಗಿದೆ. ಕೆಲವು ತಿಂಗಳುಗಳ ನಂತರ ವೈಷ್ಣವಿಯ ಮ್ಯಾರೇಜ್ ಫಿಕ್ಸ್ ಆಗುತ್ತದೆ. ನಾನು ಇನ್ನೂ ಕುಸಿದು ಹುಚ್ಚನಂತಾಗಿದ್ದೆ. ಕತೆ ಓದಿದ್ದಕ್ಕಾಗಿ ನಿಜವಾದ ಧನ್ಯವಾದಗಳು.